ಗ್ರಾಮಾಂತರ ಶಾಸಕರ ಕಾರ್ಯಾಲಯದಲ್ಲಿ ಡಾ ಶರಣ್ ಪ್ರಕಾಶ್ ಪಾಟೀಲ್ ಬಸನಗೌಡ ದದ್ದಲ್ ರವರು ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಪಂಗಡ ವಿಭಾಗದ ಜಿಲ್ಲಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ ನಾಯಕ್ ಅವರಿಗೆ ಆದೇಶ ಪ್ರತಿ ನೀಡಲಾಯಿತು ಶಾಸಕರು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ ಅವರು ಈ ಸಂದರ್ಭದಲ್ಲಿ ಗಿಲ್ಲಸಗೂರು ದೇವಸಗೂರು ಬ್ಲಾಕ್ ಅಧ್ಯಕ್ಷ ಹಿರಿಯರು ಮುಖಂಡರು ಉಪಸ್ಥಿತರಿದ್ದರು ಆ ಘಟಕವನ್ನು ಭಾಳ ಕ್ರಿಯಾಶೀಲವಾಗಿ ಪರಿಣಾಮಕಾರಿಯಾಗಿ ನೀವು ಸಂಘಟನೆ ಮಾಡಬೇಕು ಮತ್ತು ಬೇರೆ ಬೇರೆ ಪಕ್ಷಗಳಿಗೆ ಚದು ಹೋಗಿರುವಂಥ ನಮ್ಮ ಪರಿಶಿಷ್ಟ ಪಂಗಡದ ಪ್ರಭಾವಿ ಮುಖಂಡರನ್ನು ಗುರುತಿಸಿ ಅವರನ್ನು ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಳುವಂತ ಒಂದು ಪ್ರಯತ್ನ ಮಾಡಬೇಕು ಅದರ ಜೊತೆಗೆ ಭಾಳ ವಹಿಸಬೇಕಾದಂಥದ್ದು ಜವಾಬ್ದಾರಿಯಿಂದ ಮಾಡಬೇಕಾಗಿರುವಂಥದ್ದು ಯಾರು ಪಕ್ಷದ ವಿರೋಧಿಯಲ್ಲಿ ತೊಡಗಿದ್ದಾರೆ ಪಕ್ಷವನ್ನು ವಿರೋಧಿಸ್ತಾ ಇದ್ದಾರೆ ಅವರನ್ನು ಯಾವುದೇ ಕಾರಣದಲ್ಲಿ ಪಕ್ಷದಿಂದ ಪಕ್ಷದ ಒಳಗೆ ನುಸುಳಿದಂತೆ ನೋಡಿಕೊಳ್ಬೇಕೆನ್ನುವಂಥ ಎಚ್ಚರಿಕೆ ಮಾತ್ರ ಕೂಡ ನಾನು ತಮ್ಮ ಮುಂದೆ ಪಕ್ಷಕ್ಕೆ ವಿರೋಧ ಮಾಡ್ತೇನೆ ಮತ್ತು ಪಕ್ಷದ ವೇದಿಕೆಗಳಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡು ತಾವೇ ಮುಖಂಡರನ್ನು ಕೇಳಿ ಒಪ್ಪಿಸ್ಕೊಳ್ತಾರೆ ಅಂಥವರಿಂದ ತಾವು ನಾವು ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಹೆಚ್ಚಿನ ಮುಖ್ಯವಾಗಿ ವಹಿಸಿ ಹುಷಾರಾಗಿರಬೇಕು ಅಂತ ಹೇಳಿ ನಮಗೆ ಶುಭವಾಗಲಿ